I think the live has started, isn't it? Hello. Yeah. Hi, hello, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ನಾನಿಲ್ಲೊಂದು ಸ್ವಲ್ಪ ಆಡಿಯೋ ಇದನ್ನೆಲ್ಲ ಮ್ಯೂಟ್ ಮಾಡ್ಕೋತೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಪ್ರತಿಯೊಬ್ಬರಿಗೂ, ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಒಂದೇ, ನಮ್ಮ ಡಿಜಿಟಲ್ ಭಾರತ್ ಮೀನ್ಸ್ ನಿಮ್ಮ ಡಿಜಿಟಲ್ ಭಾರತ್ಗೆ ಶೇರ್ಸ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿದಿನ ನಾನು ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ನಾನು ತರ್ತಾನೆ ಇರ್ತೀನಿ. There are lot of things. 938 type of applications ಇದೆ. ಸ್ಟೇಟ್ ಗೌರ್ಮೆಂಟಿಂದ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಸೌಲಭ್ಯಗಳಿದೆ. ಎಲ್ಲ ನಾನು ಒಟ್ಟಿಗೆ ಹೇಳಲಿಕ್ಕಾಗಲ್ಲ, ಒಂದೊಂದೇ ಒಂದೊಂದೇ ಸೆಷನಲ್ಲಿ. ಅದಕ್ಕೆ ನಾನು ಎಲ್ಲ ಥರದ್ದು ವೀಡಿಯೋಗಳನ್ನ ಹಾಕದೆ ಮಾಡೋದಕ್ಕಿಂತ ಬೆಟ್ರ್ ಲೈವ್ ಮಾಡಿದಾಗ ಪ್ರಶ್ನೆಗಳು ನಾನು ಉತ್ತರ ಕೊಡ್ಬೋದು ಒಂದು. ಎರಡನೇದು, ಅದಕ್ಕೆ ಬೇಕಾಗಿರೋಂಥ ಸೂಕ್ತವಾದಂಥ ಏನೇ ಇದ್ರೂ ಲೈವಲ್ಲೇ ನಾನು ಅದೇ ಅಭಿಪ್ರಾಯಗಳನ್ನ ನಾನು ಹೇಳ್ಬೋದು. Okay, I think live is on. Archana madam ಅವ್ರು ಹಾಯ್, ನಮಸ್ತೆ. ಲೈವ್ ವಿಡಿಯೋ ಬರ್ತಾನೆ ಇಲ್ಲ ಲೈವ್. ಓ ಮೇಡಮ್, 12 ಗಂಟೆಗೆ ಸ್ಟಾರ್ಟ್ ಆಗಿದೆ ನೋಡಿ. ನಾನು ನಿಮಗೆ ಮೆಸೇಜ್ ಹಾಕಿದ್ದೀನಿ, ನಮಸ್ತೆ madam, live session just started madam ಅಂತ ಹಾಕಿದ್ದೀನಿ. So live session has started right now. If there is any query, please let me know. ಆಮೇಲೆ ಕೆಲವು ಹಳೆ ಪ್ರಶ್ನೆಗಳು, ಮೀನ್ಸ್ ಬಂದಿರೋಂಥ ಪ್ರಶ್ನೆಗಳಿಗೆ ನಾನು ಫಸ್ಟು ಉತ್ತರ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಇರೋವಂಥ ಮೋಸ್ಟ್ ಇಂಪಾರ್ಟೆಂಟ್ ಬಿಳಿಜಾಜಿ ಏನಿದೆ, ಇವತ್ತು ನಾನು ಅದರದ್ದು ವಿಡಿಯೋ ಲಿಂಕು ಸಹ ಹೇಳ್ಬಿಡ್ತೀನಿ. ಅದು ಇವತ್ತು 2 ಗಂಟೆಗೆ ಅದು ಲಾಂಚ್ ಆಗುತ್ತೆ. ಮೀನ್ಸ್ ಆ ಒಂದು ಎಪಿಸೋಡು ನಾನು 2 ಗಂಟೆಗೆ ಅದನ್ನು ಹಾಕ್ತಾಯಿದ್ದೀನಿ. ಒಂದು ನಿಮಿಷ, ಅದನ್ನು ನಾನು ಇದರಿಂದ ಹಾಕ್ಕೊಡ್ತೀನಿ. ಒಂದು ನಿಮಿಷ. ಬಿಳಿಜಾಜಿ ಅದ್ಭುತ ಏನಿದೆ ಅದು ಬಿಳಿ ಜಾಜಿದು ಬಂದು it will be live on 2 o'clock, 2 ಗಂಟೆಗೆ ಲೈವ್ ಆಗುತ್ತೆ. ಅದನ್ನು ನಾನು ಮೆಸೇಜಲ್ಲಿ ಹಾಕ್ಬಿಡ್ತೀನಿ.
ಹೋಗಿಲ್ಲ.
Bilijaji
ಇಲ್ಲ, ಇವತ್ತು ಇಲ್ಲ ರೀ.
video will be
ಇವತ್ತಲ್ಲ, ಇವತ್ತೂ ಬೇರೆ ಕಾಲೇಜಿಂದೆಲ್ಲ ಬರ್ತಾರೆ, ಇಲ್ಲೆಲ್ಲ ಬರ್ತಾರೆ. ಅವ್ರ ಕಾಲೇಜೇ ಮತ್ತು ಇದು Guest ಊಟ ಇದೆ.
open at 2 PM.
ಹಾಂ.
ಇದರದ್ದು ಒಂದು ಅದೇನಂತಾರೆ, ಕೆಲವು ಇಂಪಾರ್ಟೆನ್ಸ್ ನಾನು ಇದರಲ್ಲಿ ಹೇಳ್ತೀನಿ, ಯಾಕಂದರೆ ನಾನು ವೀಡಿಯೋನಲ್ಲಿ ಸಹಜವಾಗಿ ಎಲ್ಲ ಹೇಳಲಿಕ್ಕಾಗಲ್ಲ.
ಅಯ್ಯೋ,
So just a minute.
ಮಾತ್ರ
Okay, ಇದನ್ನು ಹಾಕಿದ್ದೀನಿ. ಸೆಕೆಂಡ್ ಸ್ಟೆಪ್ ಒಂದೊಂದೇ ಹಾಕ್ತೀನಿ. ಒಂದು what is that notification ತಾಳಿ ಒಂದು ನಿಮಿಷ. Then
ನಾನು ಕರ್ಕೊಂಡು ಬರ್ತಿದ್ದೆ ಅಂದರು.
ನೋಟಿಫಿಕೇಷನ್ ಇರಲಿ. Let us go for home and then ನಾನು where is that profile? Yeah, this is what the profile is. First ಟ್ವೀಟರ್ದು ಒಂದು ಲಿಂಕ್ ಹಾಕ್ತೀನಿ, ಅಲ್ಲಿ ಫಾಲೋ ಮಾಡ್ಕೊಳ್ಳಿ. Follow me on Twitter. Twitter ಅಂದರೆ ಈಗ ಎಕ್ಸ್ ಅಂತ ಬಂದಿದೆ. ಓಕೆ, ಇದು ಟ್ವಿಟರ್ದು. Then ಅದಾದಮೇಲೆ ಫೇಸ್ಬುಕ್ದು ಹಾಕ್ತೀನಿ. ಫೇಸ್ಬುಕ್ಕು ಒಂದು ನಿಮಿಷ, ಈ ಫೇಸ್ಬುಕ್ಕೊಂದು ಇದು ಬೇರೆ ಥರನೇ ಹಾಕಬೇಕು.
ಏನಪ್ಪ
ಫೇಸ್ಬುಕ್, ಓಕೆ, ಫೇಸ್ಬುಕ್ ಇವತ್ತು ಲೈವಲ್ಲಿ I think 2 members are there in the live, not an issue. ಒಬ್ಬರಿದ್ರೂ ಆಯಿತು, ಒಬ್ಬರೂ ಇಲ್ಲ ಅಂತ ಅಂದ್ರೂ ತೊಂದರೆ ಇಲ್ಲ. ನನ್ನ ಕರ್ತವ್ಯ ನಾನು ಮಾಡ್ತೀನಿ, ನಾನು ಹಾಕೋದನ್ನು ಹಾಕಿ ಹಾಕ್ತೀನಿ. Yellappa and Dwavik sent a message in Digital Bharat Seva. ಆಯಿತು, message to Yellappa sent a message to Digital Bharat Seva. Okay, ಇವರೇನೋ message ಹಾಕಿದ್ದಾರೆ, ಅದಾದಮೇಲೆ ನೋಡೋಣ. ಒಂದು ನಿಮಿಷ, ಏನು ಮೆಸೇಜ್ ಹಾಕಿದ್ದಾರೆ ಯಲ್ಲಪ್ಪ ಅವರು? ಯಲ್ಲಪ್ಪ ಅವರು ಏನೋ ಆಡಿಯೋ ಹಾಕಿದ್ದಾರೆ.
ಸರ್, ನಾನು ಕೆಲಸದ ಮೇಲೆ ಇದ್ದೀನಿ.
ಇದು ಕೆಲಸದ ಮೇಲೆ ಇದ್ದೀನಿ, ಅದು ನೆನ್ನೆದೇ ಆಗೋಯ್ತು ಅದು. Let us go for the profile and ನಾನು ಅದನ್ನು ಪ್ರೊಫೈಲ್ಗೆ ಹಾಕಿ, where is that profile?
ಎಂತಾದ್ರೂ ಪಾಪ ಅವನು
ಇದರಲ್ಲಿ ಈ ಫೇಸ್ಬುಕ್ ಕತೆಗಳು ಬಾ ಸ್ವಾಮಿ, ಯಾವುದು ನೋಡೋದು ಅಂತಲೇ ಗೊತ್ತಾಗಲ್ಲ. Just a minute. Digital Bharat Seva, okay, ಒಂದೊಂದು ಹೇಳ್ತಾ ಹೋಗ್ತೀನಿ. ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಹಾಕಿ, ನಾನು ಅಷ್ಟೊತ್ತಿಗೆ ಇದೊಂದು ಸ್ವಲ್ಪ ಎಲ್ಲ ಒಂದು ಅಪ್ಲಿಕೇಶನ್ಗಳನ್ನ ಹಾಕ್ಬಿಡ್ತೀನಿ. ಪ್ರೊಫೈಲ್ ಪೇಜ್ ಇದು. ಯಾ, Digital Bharat Seva ಇವಾಗ ಬಂತು.
ನಾನು ಹೇಳಿಲ್ಲ.
ಇದು ಫೇಸ್ಬುಕ್ ಒಂದು ಲಿಂಕ್ ಹಾಕ್ತೀನಿ. ಓಕೆ, ಅಲ್ಲೂ ಫಾಲೋ ಮಾಡ್ಕೊಳ್ಳಿ. This is Facebook link. Okay, please do follow. ಇದೊಂದಾಯಿತು. And at the end is nothing but Instagram. Instagram I have to change, ಅದು ಸ್ವಿಚ್ ಮಾಡಬೇಕು. ಒಂದು ನಿಮಿಷ, ಸ್ವಿಚ್ ಮಾಡ್ತೀನಿ ನಾನು. Digital Bharat Seva, okay. So it has been change now, right now. Profile, yeah, profile. This is profile and this is Instagram.
ಕೇಳ್ಕೊಳ್ಳೋಣ.
Follow me on Instagram.
ಅವ್ರು ಯಾರೋ
Okay, ಎಲ್ಲ ಲಿಂಕ್ಗಳು ಹಾಕಿದ್ದೀನಿ ನಾನು. Facebook and so and so ಎಲ್ಲ ಲಿಂಕ್ಗಳು ಹಾಕಿದ್ದೀನಿ.
ಸುಮ್ಮನೆ ಈ ಥರ
Let us take this. Okay,
*1.
Okay, this was the thing. Now let us come to the point. There are lot of questions. ಪ್ರತಿಯೊಬ್ಬರೂ ಒಂದೊಂದು ಪ್ರಶ್ನೆಗಳನ್ನ ಹಾಕಿದ್ದಾರೆ. I am very happy. Bilijaji ಯೋಜನೆಯಲ್ಲಿ 5 ದೊಡ್ಡ ರಹಸ್ಯಗಳು, 5 ದೊಡ್ಡ 6 ದೊಡ್ಡ ಅದೆಲ್ಲ ಬೇಡ, ವಿಚಾರಗಳನ್ನ ನಾನು ಹೇಳ್ತೀನಿ. ಒಂದು, ಎರಡನೇದು ಬಂದು ಅದ್ಭುತ ಯೋಜನೆ ಇದು. ಅದಾದಮೇಲೆ let us go to the community. ಕಮ್ಯುನಿಟಿನಲ್ಲಿ ಕೆಲವು ಪ್ರಶ್ನೆಗಳು ಏನು ಬಂದಿದೆ ಅದರದ್ದು ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಫಸ್ಟು. ಅದಾದಮೇಲೆ ಬಿಳಿ ಜಾಜಿದು ರಹಸ್ಯ ಅಂದರೆ, ರಹಸ್ಯ ಅನ್ನೋದಕ್ಕಿಂತ 2450 ಫ್ಲ್ಯಾಟ್ಗಳು ಬಿಳಿ ಜಾಜಿನಲ್ಲಿ. ಅಲ್ಲಿ ನಾನು ನಿಮಗೆ ಅದ್ರದ್ದು ಒಂದು ಇದನ್ನು ತೋರಿಸ್ತೀನಿ. ಈಗ ಓಪನ್ ಅಪ್ಲಿಕೇಶನ್ಸ್ ಅಂತ ಹಾಕ್ಬಿಟ್ಟು ಲಭ್ಯವಿರುವ ಫ್ಲ್ಯಾಟದ ಬಗ್ಗೆ ನಾವು ನೋಡೋಣ. ಓಕೆ, ಇದು ಲಭ್ಯವಿರೋದು ಎಲ್ಲಿ? ಯಶವಂತಪುರ, ಯಲಹಂಕ. ಇಲ್ಲಿ ಬಿಳಿ ಜಾಜಿ ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ತೊಟಗೆರೆ, ಪಿಳ್ಳಳ್ಳಿ, ಚಿತ್ತನಗೆರೆ. ನೋಡಿ ಇಲ್ಲಿ ಬಿಳಿ ಜಾಜಿ, ಇಲ್ಲಿ ನೋಡಿ 7 ಇದೆ. ಇನ್ನು ಬೇರೆ ಇದೆ. ಚಿತ್ತನಗೆರೆನಲ್ಲಿ 14, ಇದಕ್ಕಿಂತ ದೊಡ್ಡದಿದು. ಅಗ್ರಹಾರ ಪಾಳ್ಯನಲ್ಲಿ 18, ಬಟ್ ಅದು ಸಿಂಗಲ್ ಬೆಡ್ರೂಮ್. ಅದು single bedroom but 4 floor, 4 floor ಇರೋಂಥದ್ದು. ಈಗ ಬಿಳಿ ಜಾಜಿದು ನಾನು ಹೇಳ್ತೀನಿ ನೋಡಿ, 2637 ಫ್ಲ್ಯಾಟ್ ಇದೆ. ಇಲ್ಲೊಂದು ಸ್ವಲ್ಪ ಚೇಂಜಸ್ ಇದೆ. ಯಾಕೆಂತ ಅಂದರೆ ನೋಡಿ, ನಾನು ಹೇಳಿರೋ ಪ್ರಕಾರ 350 ಲೆಕ್ಕ ಹಾಕ್ಕೊಂಡೆ. 350ಕ್ಕೆ 7 ಬ್ಲಾಕ್ಗಳು ಅಂದರೆ ಆ ಲೆಕ್ಕಕ್ಕೆ ತೊಗೊಂಡ್ರೆ 2450 ಆಗಿತ್ತು. ಬಟ್ ಇದು 2637 ಇದು ಲೆಕ್ಕ ಆಯಿತಾ. ಆಮೇಲೆ ಒಟ್ಟು ಬ್ಲಾಕ್ಗಳು ಆಗಿರೋ ಫ್ಲ್ಯಾಟ್ಗಳ ಸಂಖ್ಯೆ ನೋಡಿ ಇಲ್ಲಿ. ವೇರ್ is that ಬಿಳಿ ಜಾಜಿ? ಇದೊಂದು ಕನ್ಫ್ಯೂಸ್ ಆಗುತ್ತಾ. ಇಲ್ಲಿ ನೋಡಿ, ಒಟ್ಟು ಫ್ಲ್ಯಾಟ್ಗಳು ಸಂಖ್ಯೆ ವಿಕಲಚೇತನರಿಗೆ ಬಿಳಿ ಜಾಜಿನಲ್ಲಿ 72 ಫ್ಲ್ಯಾಟ್ಗಳು ವಿಕಲಚೇತನರಿಗೆ ಇರೋದು. ಇತರರಿಗೆ ಬಂದು 3500 ಫ್ಲ್ಯಾಟ್ಗಳು. ಇದು ಇಲ್ಲೊಂದೈತೆ ಇಲ್ಲೊಂದೈತೆ. ಒಟ್ಟು ಲಭ್ಯವಿರುವ ಫ್ಲ್ಯಾಟ್ಗಳ ಸಂಖ್ಯೆ ಇತರರಿಗೆ. ಓಕೆ ಸರಿ. ಅದಾದಮೇಲೆ ಬುಕ್ ಆಗಿರೋವಂಥ ಫ್ಲ್ಯಾಟ್ಗಳು ನೋಡಿ, ಇಲ್ಲಿ ಬುಕ್ ಆಗಿರೋವಂಥ ಫ್ಲ್ಯಾಟು ಬಿಳಿ ಜಾಜಿನಲ್ಲಿ ಬರೀ 20 ಮಾತ್ರ ಫ್ಲ್ಯಾಟ್ ಬುಕ್ ಆಗಿದೆ, ಇನ್ನು ಮಿಕ್ಕಿದಾಗಿಲ್ಲ. ಈಗ ಬಿಳಿ ಜಾಜಿನಲ್ಲಿ 7 ಫ್ಲ್ಯಾಟ್ ಇದೆ ನೋಡಿ. ಇಲ್ಲಿ ಎಲ್ಲ ಫುಲ್ ಖಾಲಿ ಇದೆ. A wing, B wing, C wing, D wing, E wing, F, G. ಈ ಬಿಳಿ ಜಾಜಿದು ಏನು ವಿಚಾರ ಅಂತ ಅಂದರೆ, let us come to the point. First ನಾನು ಅದನ್ನು ಆಮೇಲೆ ಹೇಳ್ತೀನಿ, ಅದು ಇದನ್ನು ಪಿನ್ ಮಾಡಿರ್ತೀನಿ. ಓಕೆ, ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಯಾವುದೇ ಸೌಲಭ್ಯ ಆಗಿರಲಿ, ನೀವು ನನಗೆ ಮೆಸೇಜ್ ಹಾಕ್ಬೋದು ಒಂದು. ಎರಡನೇದು, ದಯವಿಟ್ಟು ಇದರಲ್ಲಿ ಅದೇನಂತಾರೆ ಅದಕ್ಕೆ ಯೂಟ್ಯೂಬಲ್ಲಿ ನೀವು ಮೆಸೇಜ್ಗಳನ್ನ ಹಾಕಿ, ಅದಕ್ಕೆ ನಾನು ಸೂಕ್ತವಾದಂಥ ಉತ್ತರ ನಾನು ಕೊಟ್ಟೇ ಕೊಡ್ತೀನಿ. ಅದಾದಮೇಲೆ ಅದು ಎಷ್ಟೊತ್ತಾದರೂ ಆಗಿರಲಿ, ಏನಾದರೂ ಡೌಟ್ಸ್ ಇತ್ತು ಅಂದರೆ, ನಿಮಗೆ ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ದಯವಿಟ್ಟು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ದು ನಾನು ಲಿಂಕ್ ಹಾಕಿದ್ದೀನಿ, ಫಾಲೋ ಮಾಡಿಕೊಂಡು ಅದರಿಂದ ನಾನು ನಿಮಗೆ ನಂಬರೆಲ್ಲ ಕಳಿಸ್ತೀನಿ. ಅದಾದಮೇಲೆ ನೀವು ಬೇಕಾಗಿರೋಂಥ ಪ್ರಶ್ನೆಗಳನ್ನ ಕೇಳಿದಾಗ ನಾನು ಹೇಳ್ತೀನಿ. ಆ ಪ್ರಶ್ನೆ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದು ಇನ್ನೊಂದು ಪ್ರಶ್ನೆ ಅಲ್ಲಿ ಹಾಕಿದಾಗ ನೀವು ಯೂಟ್ಯೂಬಲ್ಲೂ ಸಹ ಹಾಕಿ, ಯಾಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಪ್ರಶ್ನೆಗಳು ಹಾಕಿದಾಗ ನಾನು ಉತ್ತರ ಕೊಡ್ತೀನಿ ಸಹಜವಾಗಿ. ಬಟ್ ಆ ಪ್ರಶ್ನೆಗಳು ಬೇರೆಯವ್ರಿಗೆ ಗೋಚರ ಆಗಲ್ಲ. ಅಂದರೆ ನಮ್ಮ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರಿಗೆ ಅಣ್ಣ ತಮ್ಮದಿರಿಗೆ ಅಕ್ಕ ತಂಗಿದಿರಿಗೆ ಗೊತ್ತಾಗಲ್ಲ. ಸೊ ಅದು ದಯವಿಟ್ಟು ಇಲ್ಲೂ ಹಾಕಿ, ಹಾಕಿದಾಗ ಅದಕ್ಕೆ ಸೂಕ್ತವಾದಂಥ ಉತ್ತರ ಕೊಟ್ಟರೆ ಭಾಳ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ. ಇಲ್ಲಿ NA64064 ಅಂತ ಒಬ್ಬರು ಹಾಕಿದ್ದಾರೆ. ಅವರು great narration about KHB and RGHCL. ಅದು ಆಯ್ತು, ಅದು ನಿನ್ನೆನೇ ಉತ್ತರ ಕೊಟ್ಟಿದ್ದೀನಿ. Sir very good information, thank you. ಇದಾಯಿತು. Sir happy afternoon. Basavaraj ಅವ್ರಿಗೆ ಇವತ್ತು ನಾನು ನಂಬರ್ ವ್ಯವಸ್ಥೆ ಮಾಡಿಸ್ತೀನಿ.
ಯಾರು
ಇಲ್ಲೊಂದು ಒಳ್ಳೆ ಪ್ರಶ್ನೆ ಬಂತು, ವಾಟ್ರ್ ಪ್ರಾಬ್ಲಮ್ ಇದೆ ಅಂತಾರೆ ಅಂತ ಒಬ್ಬರು ಪ್ರಶ್ನೆ ಹಾಕಿದರು.
ಅದೇ ತಾನೆ?
ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನು. ಏನಿದೆ
ಏನು ಬೇಕು?
ನೀರಿನ ಸಮಸ್ಯೆ ಒಂದು ಸಂಪೂರ್ಣ ಮಾಹಿತಿ ಅನ್ನೋದಕ್ಕಿಂತ ನನಗೆ ಗೊತ್ತಿರುವಂಥ ಮಾಹಿತಿ ನಾನು ಹೇಳ್ತೀನಿ. ಒಂದು ನಿಮಿಷ.